ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back my Ammu Prapancha YouTube channel. ಇವತ್ತೇನು ಅಂದರೆ, ಇವತ್ತೇನು saving tips ಏನು ತೊಗೊಂಡು ಬಂದಿಲ್ಲ. saving ಮಾಡಿರೋದನ್ನೇ ನಾವು ಹೇಗೆಲ್ಲ ಉಳಿಸ್ಕೋಬೇಕು ಅನ್ನೋದನ್ನ ನಾನು ಒಂದು ಟಿಪ್ಸ್ನ ತೊಗೊಂಡು ಬಂದಿದ್ದೀನಿ. ಇದು ಯಾರಿಗೆಲ್ಲ ಅನುಭವಿಸಿದೆಯೋ ಏನೋ ಗೊತ್ತಿಲ್ಲ, ಬಟ್ ಇದು ನಮಗೆ ಕೆಲವ್ರಿಗೆ ನಮ್ಮ ಫ್ಯಾಮಿಲಿಲೇ ಅನುಭವಿಸಿದ್ದೀವಿ. ಇದನ್ನೆಲ್ಲ ಕೇಳ್ಕೊಂಡು ಬಂದಿದ್ದೀನಿ ನಾನು. ಈ ಥರ ಮಾಡೋದ್ರಿಂದ ನಾವು ತುಂಬಾ ಕಷ್ಟದಲ್ಲಿ ಬಂದುಬಿಡ್ತೀವಿ. ಅದಕ್ಕೋಸ್ಕರ ಅದು ನನಗೆ ನೆನಪಾಯಿತು. ಇದನ್ನು ಕೂಡ ನಿಮಗೆ ಎಷ್ಟೋ ಜನ ಗೊತ್ತಿರಲ್ಲ, ಅದಕ್ಕೇ ಇದನ್ನು ಕೂಡ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಳೋದಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಈ ವಿಡಿಯೋ ಅಂದರೆ, ಇವತ್ತು ಯಾವ ದಿನ ನಾವು ಒಡವೆ ತೊಗೊಂಡು ಬಂದಿರೋ ಒಡವೆನ ಗಿರ್ವಿ ಇಡಬಾರ್ದು. ಹೌದು, ಇದು ತುಂಬ ತುಂಬ ಮುಖ್ಯ. ಇದು ಒಡವೆನ ನಾವು ಚಂದಕ್ಕೆ ಇಲ್ಲ ನಮ್ಮ ಫ್ಯೂಚರ್ಗೆ ಅಂತ ಅಲ್ಲದೇ ನಾವು ಒಡವೆನ ಎಷ್ಟೋ ಕಷ್ಟಪಟ್ಟು ನಾವು ಎಷ್ಟೋ ಮನಿ ಸೇವಿಂಗ್ ಮಾಡಿ ತೊಗೊಂಡಿರ್ತೀವಿ. ಅದನ್ನು ನಾವು ಹೇಗೆಲ್ಲ ಉಳಿಸ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನೋಡೋದ. ಮತ್ತು ನಾನು ಹೇಳೋ ಅಂಥ ವಿಷಯ ಯಾರಿಗೆಲ್ಲ ನಂಬ್ತೀರಾ, ಯಾರೆಲ್ಲ ನಂಬಲ್ಲ ಅಂತ ಒಂದು ಕಮೆಂಟ್ ಮಾಡಿ. ಯಾಕೆಂದರೆ ಫಸ್ಟೆಲ್ಲ ನಾನು ಕೂಡ ನಂಬ್ತಾ ಇರಲಿಲ್ಲ. ಓ ಅದೇನು ಈ ವಾರ ಇಟ್ಟಿದ್ರೆ ಏನು ಹೊರ್ಟೋಗುತ್ತಾ, ಹಾಳಾಗುತ್ತಾ, ನೋಡೇ ಬರೋದು ಅದು ಹೆಂಗಾಗುತ್ತೆ ಅಂತ ಎಲ್ಲ ನಾನು ಈ ಥರ ಉಲ್ಟಾ ಮಾತಾಡ್ತಾಯಿದ್ದೆ. ಆದರೆ ಖಂಡಿತವಾಗ್ಲೂ ನಿಜ ಆಯಿತು ಇದು. ತುಂಬ ಸತಿ ನಾನು ಅಬ್ಸರ್ವ್ ಮಾಡಿದ್ದೀನಿ. ಯಾಕೆಂದರೆ ಇದು ಫಸ್ಟು ನಮ್ಮ ಅಮ್ಮನಿಗೂ ಕೂಡ ಈ ಥರ ಆಗಿತ್ತು. ಅಮ್ಮ ಕೂಡ ಮಂಗಳವಾರ ದಿನ ಅವರು ಒಡವೆ ಇಟ್ಟಿದ್ದರು. ಮಂಗಳವಾರ ದಿನ ಇಟ್ಟಿದ್ದೆ, ಅದು ಏನೋ ತುಂಬ ಕಷ್ಟ ಆಯಿತು, ಜಗಳ ಆಡ್ಕೊಂಡು ಇಡಲೇಬೇಕು ಅಂದು ಇದಾಯಿತು. ಅದಾದಮೇಲೆ ನಮ್ಮಮ್ಮನೂ ಕೋಪದಲ್ಲಿ ತೆಗೆದು ಕೊಟ್ಬಿಟ್ರು. ಅವ್ರಿಗೆ ಹೇಳಿದರು, ಅವ್ರಿಗೆ ಗೊತ್ತಿದೆ, ಬಟ್ ಹೇಳಿದ್ರು, ನಮ್ಮಪ್ಪ ಕೇಳಲಿಲ್ಲ. ಅದಕ್ಕೋಸ್ಕರ ಅವರು ಕೋಪದಲ್ಲಿ, ಓ ನೀವು ತೊಗೊಂಡಿರೋ ಒಡವೆ ಅಲ್ವಾ, ನೀವೇ ಇಟ್ಕೊಳ್ಳಿ ಅಂತ ತೊಗೊಂಡು ಕೊಟ್ಬಿಟ್ರು. ಕೊಟ್ಟಿದ್ದಷ್ಟೇ ಅಲ್ಲ, ಅದು ಒಂದು ಹೋದರೆ ಹೋದರೆ ಪರವಾಗಿಲ್ಲ ಅಂತ ನಾವು ಅಂದ್ಕೋಬೋದು. ಆದರೆ ನಾವು ಆ ದಿನ ನಾವು ಇಟ್ಟಿದ್ದಕ್ಕೆ ಪ್ರತಿಯೊಂದು ನಮ್ಮಮ್ಮನ ಒಡವೆ ಎಷ್ಟಿದೆ ಅಷ್ಟು ಕೂಡ ಕಳ್ಕೊಂಡ್ರು ಅವರು. ಅದಕ್ಕೋಸ್ಕರ ಅದಾದಮೇಲೆ ಅವರಮ್ಮ ನಮ್ಮಮ್ಮನೂ ಹೇಳ್ತಾ ಬಂದಿದ್ದರು, ನನಗೂ ಒಂದು ಸತಿ ಆ ಥರನೇ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದಕ್ಕೋಸ್ಕರ ನಾನು ಏನೇ ಕಷ್ಟ ಬೀಳಲಿ, ಏನೇ ಕಷ್ಟ ಬರಲಿ, ಒಂದಿನ ನಾನು saving ಮಾಡಿರೋದು ಇಲ್ಲ, ಹೇಗೋ ಒಂದು ಮ್ಯಾನೇಜ್ಮೆಂಟ್ ಮಾಡ್ಕೊಬಿಡ್ತೀನಿ. ಬಟ್ ನಾನು ಹೇಳುವಂಥ ದಿನಗಳಲ್ಲಿ ನಾನು ಒಡವೆಗಳನ್ನು ನಾನು ಕೊಡಲ್ಲ, ಸರಿನಾ? ನಿಮಗೂ ಕೂಡ ಈ ಥರ ಆಗಿದೆಯಾ? ಕಮೆಂಟ್ ಮಾಡಿ ಹೇಳಿ ನನಗೆ.
ಇದು ನಾವು ದೊಡ್ಡವರು ಹೇಳ್ತಾರೆ, ಬಟ್ ನಾವು ಚಿಕ್ಕವರಿದ್ದಾಗ ನಾವು ಕೇಳ್ತಾ ಇರಲಿಲ್ಲ. ಹೌದಾ, ಹಂಗಾಗೋಗುತ್ತಾ, ಸುಮ್ಮನೆ ಇದೆಲ್ಲ ಸುಳ್ಳು, ಇದೆಲ್ಲ ಏನೂ ಕೂಡ ಆಗಲ್ಲ, ಇದೆಲ್ಲ ಭ್ರಮೆ ಅಂದ್ಕೊಂಡೆಲ್ಲ ನಾವು ಇರ್ತೀವಿ. ಆದರೆ ನಿಜವಾಗ್ಲೂ ನಾವು ದೊಡ್ಡೋರ ಮಾತು ಆ ಕ್ಷಣದಲ್ಲಿ ಕೇಳಬೇಕು. ಅದೆಲ್ಲ ಅವರು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಅವ್ರ ಎಕ್ಸ್ಪೀರಿಯೆನ್ಸ್ ಮೇಲೆ ಇದನ್ನು ನಮ್ಮ ಚಿಕ್ಕವ್ರಿಗೆ ನಮ್ಗೆ ಹೇಳ್ಕೊಟ್ಟಿರ್ತಾರೆ, ಒಳ್ಳೆ ಬುದ್ಧಿ ಕಲೀಲಿ, ಈ ಥರ ಎಲ್ಲ ಇರಿ ಅಂತ. ಆದರೆ ನಾವುಗಳು ಕೇಳಲ್ಲ. ನಿಮಗೂ ಕೂಡ ಈ ಥರ ಆಗಿದೆಯಾ? ಏನಾದರೂ ಯಾವುದಾದ್ರೂ ವಾರ ನೀವು ಒಡವೆಗಳನ್ನು ಇಟ್ಟು ಒಡವೆನ ಕಳ್ಕೊಂಡಿದ್ದೀರಾ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಯಾಕೆಂದರೆ ನನಗೂ ಕುತೂಹಲ ಇರುತ್ತೆ, ನಾನೊಬ್ಬಳಿಗೆ ಮಾತ್ರ ಈ ಥರ ಆಗಿದೆಯಾ, ಬೇರೆಯವ್ರಿಗೂ ಈ ಥರ ಆಗಿದೆಯಾ ಅನ್ನೋದು. ಸರಿ ಬನ್ನಿ, ವಿಡಿಯೋದೊಳಗೆ ಇತ್ತು ಅಂತ ನಾನು ನಿಮಗೆ ಹೇಳ್ತೀನಿ. ಫಸ್ಟು ನಾವು ಯಾವ ದಿನ ಒಡವೆನ ಇಡಬಾರ್ದು ಅಂದರೆ, ಫಸ್ಟು ಮೇನ್ ಇರೋದು ಮಂಗಳವಾರ. ಮಂಗಳವಾರ ಅಂತೂ ಇರಲೇಬಾರ್ದು. ಯಾಕೆಂದರೆ ನಮ್ಮಮ್ಮನ ಒಡವೆ ಹೋಗಿದ್ದು ಕೂಡ ಮಂಗಳವಾರ ದಿನವೇ. ಅವರು ಎಷ್ಟೆಲ್ಲ ಕಷ್ಟ ಬಿದ್ದರು ಅಂದರೆ, ಅವ್ರೇನೋ ಒಂದು ಕ್ಷಣ ಕೋಪದಲ್ಲಿ ಅದು ಒಡವೆನ ಕೊಟ್ಬಿಟ್ರು, ಆದರೆ ಅದಾದಮೇಲೆ ತುಂಬಾ ಕಷ್ಟ ಬಿದ್ದರು. ಮಂಗಳವಾರನೂ ಕೂಡ ಕೊಡಬಾರ್ದು ಒಡವೆಗಳನ್ನು. ಒಡವೆ ನಾವು ಒಡವೆ ತೊಗೊಂಡು ಇಟ್ಬಿಟ್ಟು ಬಿಡಿಸ್ಕೊಳ್ಳೋದು ಮಾತಲ್ಲ, ಒಡವೆ ನಮಗೆ ವಾಪಸ್ಸು ಅಷ್ಟು ಇದರಲ್ಲಿ ನಾವು ಎಷ್ಟೇ ಕಷ್ಟ ಬರೋದೇ ಇಲ್ಲ. ಹಾಗೂ ಒಂದ್ಸತಿ ನಾವು ಬಿಡಿಸ್ಕೊಬಿಟ್ರು, ಎಷ್ಟೋ ಕಷ್ಟಪಟ್ಟು ನಾವು ಬಿಡಿಸ್ಕೊಂಡ್ರು ಕೂಡ ಮತ್ತೆ ಅದು ಗ್ಯಾರಂಟಿ ಒಡವೆ ವಾಪಸ್ಸು ಹೋಗಲೇ ಹೋಗುತ್ತೆ, ನಮ್ಮ ಕೈಗೆ ಸಿಗೋದೇ ಇಲ್ಲ ಅಲ್ವಾ. ಮತ್ತು ಎರಡನೇದು ಕೂಡ ಶುಕ್ರವಾರ ಕೂಡ ನಾವು ಕೊಡಬಾರ್ದು. ಶುಕ್ರವಾರನೂ ಕೂಡ ತುಂಬ ಡೇಂಜರು. ನಾವು ಒಡವೆನ ಬೇಕಾದರೆ ನಾವು ಹೊಸ್ದಾಗಿ ತೊಗೋಬೋದು ಶುಕ್ರವಾರ. ಒಡವೆನ ನಾವು ಯಾವತ್ತೂ ಕೂಡ ಶುಕ್ರವಾರ ದಿನ ನಾವು ಕೊಡಬಾರ್ದು. ಕೊಟ್ಟರೆ ಇಷ್ಟು ದರಿದ್ರ ಬರುತ್ತೆ ನಮ್ಮ ಮನೆಗೆ, ನಮಗೆ ಊಟ ಮಾಡೋಕ್ಕೂ ಕೂಡ ಊಟ ಸಿಗಲ್ಲ, ಅಷ್ಟು ದರಿದ್ರ ಬರುತ್ತೆ, ಸರಿನಾ? ನಾನು ಇದೆಲ್ಲ ಅನ್ಭೋಗ್ಸಿದ್ದೀನಿ. ನನ್ನ ಫ್ರೆಂಡ್ಗಳು, ನಮ್ಮ ಫ್ಯಾಮಿಲಿ ಎಲ್ಲ ಹೇಳಿದರೆ ನನಗೆ ಆವಾಗ ಸ್ವಲ್ಪ ಅರ್ಥ ಆಗ್ತಾಯಿತ್ತು ನನಗೆ. ನಾನು ಫಸ್ಟೆಲ್ಲ ನಾನು ಹೇಳಿದ್ರೆ ನಂಬ್ತಾ ಇರಲಿಲ್ಲ. ಅದಾದಮೇಲೆ ಹೋಗ್ತಾ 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 ನನಗೂ ನಂಬಿಕೆ ಬಂತು ಅಲ್ವಾ. ಏನಾದರೂ ಎಕ್ಸ್ಪೀರಿಯೆನ್ಸ್ ಆದರೆ ಕೂಡ ಆದರೆ ಅಲ್ವಾ ಇದೆಲ್ಲ ನಂಬಿಕೆ ಬರೋದು. ಏನೂ ಆಗಿಲ್ಲ ಅಂದರೆ ಸುಮ್ಮ ಸುಮ್ಮನೆ ಯಾರೂ ಹೇಳೋಕ್ಕೆ ಹೋಗಲ್ಲ. ಏನಾದರೂ ಎಕ್ಸ್ಪೀರಿಯೆನ್ಸ್ ಅವ್ರಿಗೆಲ್ಲ ಅವ್ರಿಗೆ ಒಂದಲ್ಲ ಒಬ್ರಿಗೆ ಆದರೆ ಕೂಡ ಈ ಎಕ್ಸ್ಪೀರಿಯೆನ್ಸು ಬೇರೆಯವ್ರ ಜೊತೆ ಹಂಚ್ಕೋತಾರೆ. ಅದಾದಮೇಲೆ ಮತ್ತೆ ಇನ್ಯಾವ ವಾರ ಅಂತ ಹೇಳಿದ್ರೆ ಅಮಾವಾಸ್ಯೆ ದಿನ. ಇನ್ನು ನಾವು ಮಂಗಳವಾರ ಶುಕ್ರವಾರ ಅಂತೂ ನಮ್ಗಾಗಿದ್ದಂಗೆ ಬೇರೆಯವ್ರಿಗೆ ಯಾವ ವಾರ ಅಂತ ನನಗೆ ಗೊತ್ತಿಲ್ಲ. ಕೆಲವ್ರ ನಂಬಿಕೆನೂ ಇದೆ, ಮತ್ತು ಕೆಲವರೆಲ್ಲ ಶನಿವಾರನೂ ಕೂಡ ಇಡೋಕ್ಕೋಗಲ್ಲ. ಹಾಗಾಗಿ ನೀವುಗಳು ಯಾವ ವಾರ ಇಡಲ್ಲ ಒಡವೆಗಳನ್ನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾತ್ರ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ದಿನ ಕೂಡ ನಾವು ಒಡವೆಗಳನ್ನು ನಾವು ಇಡೋಕ್ಕೆ ಹೋಗಬಾರ್ದು. ಅದು ಕೂಡ ತುಂಬಾ ಡೇಂಜರು. ಅಮಾವಾಸ್ಯೆ ದಿನ ನಾವು ಇಡೋಕ್ಕೆ ಹೋಗಬಾರ್ದು.
ಅದು ಕೂಡ ತುಂಬಾ ಡೇಂಜರು. ನಾವು ಎಷ್ಟೆಲ್ಲ ನಾವು ಕೂಡಿಟ್ಟು ನಾವು ಒಡವೆಗಳನ್ನ ತೊಗೊಂಡಿರ್ತೀವಿ, ಅದು ಒಂದೇ ಸತಿಗೆ ನಮ್ಮ ಕೈ ಬಿಟ್ಟು ಹೊರ್ಟೋಗುತ್ತೆ. ಮತ್ತು ಪೌರ್ಣಮಿ ದಿನ ಕೂಡ ನಾವು ಒಡವೆಗಳನ್ನು ಇಡಬಾರ್ದು. ಒಡವೆ ಅಂತಲ್ಲ, ಮನೆಯಿಂದ ದುಡ್ಡನ್ನು ಕೂಡ ಕೊಡಬಾರ್ದು ಅಲ್ವಾ? ಇಷ್ಟು ಒಡವೆ ಆಗಲಿ ದುಡ್ಡಾಗಲಿ ಇದರಿಂದ ನಾವು ಇಷ್ಟು ದಿನದಲ್ಲಿ ನಾವು ಕೊಡೋಕ್ಕೆ ಹೋಗಬಾರ್ದು. ಮತ್ತು ಯಾವಾಗಪ್ಪ ಅಂತ ಹೇಳಿದ್ರೆ ಸಂಜೆ ಟೈಮು ಅಷ್ಟೇ, ಎಷ್ಟೇ ಕಷ್ಟ ಬರಲಿ ನಾವು ಸಂಜೆ ಟೈಮು ಒಡವೆನ ಕೊಡೋಕೆ ಹೋಗ್ಬಾರ್ದು. ಆಮೇಲೆ ನಾವು ಮೈ ಮೇಲೆ ಹಾಕ್ಕೊಂಡಿರ್ತೀವಲ್ಲ, ಉಂಗುರ ಆಗಲಿ, ಕಿವಿ ಓಲೆ ಆಗಲಿ, ಚೈನ್ ಆಗಲಿ, ಏನೇ ಆಗಲಿ ನಾವು ಬಿಚ್ಚಿ ಕೊಡಬಾರ್ದು ಸಡನ್ನು, ಸರಿನಾ? ಇವಾಗ ನಾಳೆ ಇಡೋಕೆ ಹೋಗ್ತೀವಿ, ಒಂದಿನ ನಾವು ಬಿಚ್ಚಿಟ್ಬಿಟ್ಟು ಅದಾದಮೇಲೆ ಹೋಗುವಾಗ ನೀವು ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಇರುತ್ತೆ. ನಾವು ಒಂದು ನಮಾಜ್ ಗಿಮಾಜ್ ಮಾಡಿ ಬೇಡಿ ನಾವು ಮತ್ತೆ ಬೇಗ ಸಿಗಲಿ ಅಂತ ಆ ಥರ ಇದು ಮಾಡ್ಕೋತೀವಿ. ನೀವುಗಳು ಕೂಡ ದೇವ್ರ ಹತ್ರ ಎಲ್ಲ ಇಟ್ಟು ನೀವು ಕೊಡ್ತೀರಾ ಅಂತ ಅನಿಸುತ್ತೆ. ದೇವ್ರ ಹತ್ರ ಇದು ಮಾಡಿಕೊಂಡು ಬೇಗ ನನ್ನ ಒಡವೆ ನನ್ನ ಕೈ ಸೇರಲಿ ಅಂದ್ಕೊಂಡು ಅದನ್ನು ನಾವು ಕೊಡಬೇಕು. ಸಂಜೆ ಟೈಮ್ ಯಾವುದೇ ಕಾರಣಕ್ಕೂ ಸಂಜೆ ಟೈಮು ಕೊಡೋಕೆ ಹೋಗಬೇಡಿ. ಮಂಗಳವಾರ ಕೊಡೋಕೆ ಹೋಗಬೇಡಿ, ಶುಕ್ರವಾರ, ಅಮಾವಾಸ್ಯೆ ದಿನ, ಪೌರ್ಣಿಮೆ ದಿನ ಕೊಡೋಕ್ಕೆ ಹೋಗಬೇಡ್ದು. ಮತ್ತೇನು ಮಾಡೋದ, ಎಮರ್ಜೆನ್ಸಿ ಬಂತು, ನಮಗೇನೋ ಪ್ರಾಬ್ಲಮ್ ಇದೆ, ಇವತ್ತೇ ಇಡಲೇಬೇಕು, ನಾನು ಯಾರೋ ಸಾಲ ಕೊಡಬೇಕು, ಅವ್ರು ಸಾಲದವ್ರಿಗೆ ಕೊಡಬೇಕು, ಇಲ್ಲ ಏನೋ ಬಿಸ್ನೆಸ್ ಮಾಡಬೇಕು ಅನ್ನೋ ಸ್ಟೇಜ್ಗಿದೆ, ನಾನು ನಾಳೆ ಇವತ್ತು ಗಿರ್ವಿ ಇಟ್ಟು ನಾಳೆಯಿಂದನೇ ಸ್ಟಾರ್ಟ್ ಮಾಡಬೇಕು ಅನ್ನೋರಿದ್ದೀರಲ್ಲ, ನೀವು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾಯಿದ್ದೀರಾ, ಇಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೆ ಕೆಲಸ ಮಾಡುವಾಗ ನೀವು ಮತ್ತೆ ನೀವು ಮುಂದುವರಿಬೇಕು ಅಂದರೆ ಪ್ಲೀಸ್ ಯಾರು ಕೂಡ ಈ ದಿನಗಳಲ್ಲಿ ನೀವು ಕೊಡೋಕೆ ಹೋಗಬೇಡಿ. ಒಂದಿನ ವೆಯ್ಟ್ ಮಾಡಿದ್ರೆ ಏನೂ ಕೂಡ ಆಗೋಲ್ಲ, ಏನೂ ಕೂಡ ಮುಳುಗೋಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ಯಾರೆಲ್ಲ ಇದೆಲ್ಲ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅದನ್ನು ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ಕೊತಿದ್ದೀನಿ. ಚಿನ್ನ ಮತ್ತು ದುಡ್ಡನ್ನು ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ಕೊಡೋಕೆ ಹೋಗಬೇಡಿ. ಏನಾದರೂ ನಿಮ್ಮ ಹತ್ರ saving ಮಾಡ್ಕೊಂಡಿದ್ದೀರಾ, ಅದನ್ನು ಬೇಕಾದರೆ ಕೊಡಿ ನೀವು, ಇಲ್ಲಾಂದರೆ ಬೇರೆಯವ್ರ ಹತ್ರ ಯಾರಾದರೂ ಅಡ್ಜಸ್ಟ್ ಮಾಡ್ಕೊಂಡು ಕೊಡಿ. ಇಲ್ಲಾಂದರೆ ಏನಾದರೂ ಕೊಡಲೇಬೇಕಾ ಯಾರಿಗಾದರೂ, ಒಂದಿನ ಟೈಮ್ ತೊಗೊಳ್ಳಿ. ಎಷ್ಟೋ ದಿನ ಟೈಮ್ ಆಗೋಗಿದೆ ಅಲ್ವಾ, ಅದರಲ್ಲಿ ಒಂದಿನ ಟೈಮ್ ತೊಗೊಂಡು ನೆಕ್ಸ್ಟ್ ದಿನದಿಂದ ನೀವು ಮಾಡೋದ್ರಿಂದ ಏನೂ ಆಗಲ್ಲ. ಅದನ್ನು ಮೀರಿ ಏನಾದರೂ ಹೆಲ್ತ್ ಇಶ್ಯೂಸ್ ಇದೆ, ಅವತ್ತಿನ ದಿನ ನಮಗೆ ಬೇಕೇಬೇಕು ಅಂದಾಗ ಕೂಡ ಅವಾಗ ಏನೂ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನಾವೇ ಕೊಡಲ್ಲ ಅಂದರೆ ಬೇರೆಯವ್ರು ಕೊಡ್ತಾರಾ? ಹಾಗಾಗಿ ಆ ಟೈಮಲ್ಲಿ ಬೇಕಾದರೆ ನೀವು ಕೊಡಬೇಕು ಅಂದಾಗ ಅರಿಶಿನ ಬರುತ್ತಲ್ಲ, ಅರಿಶಿನ ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ಆವಾಗ ನೀವು ಗಿರ್ವಿ ಇಡ್ಬೋದು. ಯಾಕೆಂದರೆ ಹೆಲ್ತ್ ಇಶ್ಯೂಸ್ ಅಂದರೆ ಅವ್ರಿಗಿಂತ ಇವಾಗ ನಮಗಿಂತ ಈಗ ನಮಗೆ ಒಡವೆ ಇಂಪಾರ್ಟೆಂಟ್ ಅನಿಸಲ್ಲ. ಆ ಟೈಮಲ್ಲಿ ಮಾತ್ರ ಅಷ್ಟು ಕಷ್ಟ, ಫುಲ್ ಎಮರ್ಜೆನ್ಸಿ, ಒಂದು ಜೀವನೇ ಹೋಗ್ತಾ ಇದೆ ಅನ್ನೋ ಟೈಮಲ್ಲಿ ಬೇಕಾದರೆ ನೀವು ಆ ಥರ ಮಾಡ್ಕೊಳ್ಳಿ. ನಾನು ಆ ಥರ ಟೈಮಲ್ಲೂ ಇಡಬೇಡಿ ಕೊಡಬೇಡಿ ಅಂತ ಹೇಳೋಕ್ಕಾಗಲ್ಲ.
ನಾನು ಹೇಳಿದ್ದು ಬೇರೆ ಬಿಸ್ನೆಸ್ಸು ಸಾಲ ಕೊಡಬೇಕು, ಏನಾದ್ರು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಏನಾದರೂ ತೊಗೋಬೇಕು ಅನ್ನೋ ಟೈಮಲ್ಲಿ ನೀವು ಈ ಥರ ಒಡವೆನ ಕೊಡೋಕೆ ಹೋಗ್ಬೇಡಿ. ಆಮೇಲೆ ಯಾರಾದರೂ ಅಣ್ಣ, ತಮ್ಮ, ಅಮ್ಮ, ಅಕ್ಕ ಆ ಥರ ನೀವು ಅವ್ರಿಗೆಲ್ಲ ಪ್ರಾಬ್ಲಮ್ ಇದೆ ಒಡವೆಗಳನ್ನ ಕೊಡಬೇಕು ಅಂತ ಅಂದಾಗಲೂ ಕೂಡ ಈ ಟೈಮಲ್ಗಳಲ್ಲಿ ಕೊಡೋಕೆ ಹೋಗ್ಬೇಡಿ. ಯಾಕೆಂದರೆ ನಿಮ್ಮ ಒಳ್ಳೆಯದಕ್ಕೆ ನಾನು ಹೇಳ್ತಾ ಇದ್ದೀನಿ. ಮತ್ತು ಒಡವೆನ ಗಿರ್ವಿ ಎಲ್ಲಿ ಇಡಬೇಕು ಅಂತ ಹೇಳಿದ್ರೆ ಗಿರ್ವಿ ಅಂಗಡೀಲಿ ಅನ್ಕೋಬೇಡಿ. ಗಿರ್ವಿ ಅಂಗಡೀಲಿ ಯಾವುದೇ ಕಾರಣಕ್ಕೂ ಇಡೋಕೆ ಹೋಗಬೇಡಿ, ಸರಿನಾ? ಗಿರ್ವಿ ಅಂಗಡೀಲಿ ಇಟ್ರಿ ಅಂದರೆ ಅದಕ್ಕೆ ಬಡ್ಡಿನೂ ಕೂಡ ಜಾಸ್ತಿ ಆಗುತ್ತೆ. ಬಡ್ಡಿನೂ ಕೂಡ ಜಾಸ್ತಿ ಆಗುತ್ತೆ. ಅದಾದಮೇಲೆ ಅವರು ಏನೋ ಒಂದು ಗಿಮಿಕ್ ಇಟ್ಟಿರ್ತಾರೆ. ನಾವು ಗಿರ್ವಿ ಅಂಗಡೀಲಿ ಫಸ್ಟ್ ಟೈಮ್ ನಾವು ಇಡೋಕೆ ಹೋದರೆ ನೀವು ಒಂದು ಸತಿ ಅಬ್ಸರ್ವ್ ಮಾಡಿ ಮತ್ತೆ ಮತ್ತೆ ನಾವು ಇಡ್ತಾ ಇರ್ತೀವಿ ಅಲ್ವಾ? ಎಷ್ಟು ಜನ ಅಬ್ಸರ್ವ್ ಮಾಡಿದ್ದೀರಾ ಇದು? ಯಾಕೆ ಅಂದರೆ ಅವ್ರದ್ದೇನೋ ಒಂದು ಗಿಮಿಕ್ಕು, ಅವ್ರದ್ದೇನೋ ಒಂದು ಪೂಜೆ ಆ ಥರ ಮಾಡ್ಕೊಂಡಿರ್ತಾರೆ. ಮತ್ತು ನಾವು ಒಂದು ಸತಿ ಒಡವೆ ತೊಗೊಂಡೋಗಿ ಇಟ್ರಿ ಅಂದರೆ ಒಂದೊಂದು ಅಂಗಡಿಲಂತೂ ನಾವು ಬಿಡಿಸ್ಕೊಳ್ಳೋಕ್ಕೆ ಆಗಲ್ಲ ಅಲ್ವಾ? ಅದಾದಮೇಲೆ ಬಿಡಿಸ್ಕೊಂಡು ಎಷ್ಟೋ ಕಷ್ಟಪಟ್ಟು ನಾವು ಬಿಡಿಸ್ಕೊಂಡು ಬಂದ್ಬಿಡ್ತೀವಿ ಅಂತೇಳಿ ಮತ್ತೆ ನೆಕ್ಸ್ಟ್ ವಾರನೋ ಒಂದು ತಿಂಗಳು 2 ತಿಂಗಳು ಬಿಟ್ಟು ಮತ್ತೆ ನಾವು ಅದೇ ಅಂಗಡಿಗೆ ಹೋಗಿ ಇಡ್ತೀವಿ. ಯಾಕೆ ಹೇಳಿ? ಏನೋ ಒಂದು ಅಟ್ರಾಕ್ಷನ್ ಮಾಡಿ ಇಟ್ಟಿರ್ತಾರೆ ಅವರು ನಮಗೆ. ಹಾಗಾಗಿ ಅದು ನಮಗೆ ಹೆಣ್ಮಕ್ಳಿಗೆ ಗೊತ್ತಾಗುತ್ತೆ, ಗಂಡಸರಿಗೆ ಏನು ಗೊತ್ತಾಗುತ್ತೆ? ಏನೋ ಕಷ್ಟ ಬಂತು, ಏನೋ ದುಡ್ಡು ಅರ್ಜೆಂಟ್ ಇದೆ, ಹಾಗಾಗಿ ಕೊಟ್ಟು ಅವರು ನಮ್ಮನ್ನು ಪೆದ್ರನ್ನಾಗಿ ಬಿಟ್ಟಿರ್ತಾರೆ. ನಾವು ಅಷ್ಟು ಪೆದ್ರಾಗಬಾರ್ದು, ಇನ್ಮೇಲಾದರೂ ನಾವು ಬುದ್ಧಿನ ಕಲಿಬೇಕು. ಅದಾದಮೇಲೆ ಮತ್ತೆ ಬಡ್ಡಿದಾರರು, ಈಗ ಯಾರಾದರೂ ದುಡ್ಡಿರೋರು ಇರ್ತಾರೆ, ಗಿರ್ವಿ ಅಂಗಡಿಗೆ ಹೋಗೋಕ್ಕಾಗಲ್ಲ, ಕ್ಲೋಸ್ ಆಗೋಗಿದೆ, ಅರ್ಜೆಂಟ್ ದುಡ್ಡು ಬೇಕು ಅಂದರೆ ಇವಾಗ ಬಡ್ಡಿಗೆ ದುಡ್ಡು ಕೊಡೋರು ಅಂತಲೇ ಸ್ವಲ್ಪ ಜನ ಇರ್ತಾರೆ ಗೊತ್ತಾ, ಅಡು ಇಟ್ಕೊಳ್ಳೋರು ಅಂತ. ಅವ್ರ ಹತ್ರ ನಾವು ತೊಗೊಂಡೋಗಿ ಅವ್ರಿಗೂ ಕೂಡ ನಾವು ಕೊಟ್ಟು ನಾವು ದುಡ್ಡನ್ನು ತಗೋಬಾರ್ದು. ಬೇಕಾದರೆ ನಾವು ಒಂದಿನ ವೆಯ್ಟ್ ಮಾಡೋದ, ಒಂದೆರಡು ದಿನ ವೆಯ್ಟ್ ಮಾಡೋದ ಅಲ್ವಾ? ಇವ್ರ ಹತ್ರನೂ ಕೂಡ ನಾವು ಕೊಡಬಾರ್ದು. ಯಾಕಂದರೆ ಇವರು ಗಿರ್ವಿ ಅಂಗಡಿಗಿಂತ ಬಡ್ಡಿ ಜಾಸ್ತಿ ಹೇಳಿರ್ತಾರೆ, ನಿಜನಾ ಅಲ್ವಾ? 10 ರೂಪಾಯಿ, 20 ರೂಪಾಯಿ, 5 ರೂಪಾಯಿ, ಯಾರೋ ಪುಣ್ಯಾತ್ಮರು 5 ರೂಪಾಯಿ ಅನ್ನೋ ಒಂದು ಬಡ್ಡಿನ ಇದು ಮಾಡೋದು. ಆದರೆ 10 ರೂಪಾಯಿ 15 ರೂಪಾಯಿ ಅಂತೂ ಈಗ ಎನಿ ಟೈಮ್ ಇವಾಗೆಲ್ಲ ಜಾಸ್ತಿನೇ ಆಗೋಗಿದೆ. ಚಿನ್ನದ ಬೆಲೆನೇ ಜಾಸ್ತಿ ಆದಮೇಲೆ ಬಡ್ಡಿ ದರಗಳು ಜಾಸ್ತಿ ಆಗಿಲ್ವಾ? ಅವ್ರು ಬಡ್ಡಿ ತಿಂದು ತಿಂದು ಶ್ರೀಮಂತರಾಗ್ತಾ ಇರ್ತಾರೆ, ನಾವು ಬಡ್ಡಿಗಳಿಗೆ ತೊಗೊಂಡು ತೊಗೊಂಡು ಬಡವರು ಬಡವರಾಗೇ ಇರ್ತಾರೆ ಅಲ್ವಾ? ಯಾವುದೇ ಕಾರಣಕ್ಕೂ ಇವೆರಡು ಇದರಲ್ಲಿ ನೀವು ಇಡೋಕ್ಕೆ ಹೋಗಬೇಡಿ. ಇದನ್ನು ಮಾತ್ರ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯವರು ನಿಮ್ಗೆ ಯಾರಾದರೂ ಹೋಗ್ತಿದ್ರು ಕೂಡ ಅವ್ರಿಗೂ ಕೂಡ ಅರ್ಥ ಮಾಡಿ, ಜಗಳ ಮಾಡೋದ್ರಿಂದ ಏನೂ ಪ್ರಯೋಜನ ಇರಲ್ಲ, ಕುಂದಿಸಿ ಅವ್ರಿಗೆ ಅರ್ಥ ಆಗೋಂಗೆ ಹೇಳಿ. ಅದಾದಮೇಲೆ ಬ್ಯಾಂಕು ಅಲ್ಲೂ ಹೌದು, ಆಲ್ಮೋಸ್ಟ್ ಬ್ಯಾಂಕ್ಗಳಲ್ಲೇ ನಾವು ಒಡವೆಗಳನ್ನ ಇಡಬೇಕು. ಯಾಕೆಂದರೆ ಅದ್ರ ಕಮ್ಮಿ ಬಡ್ಡಿ ಇದೆ, ಯಾವಾಗ ಬೇಕು ಅಂದರೆ ಯಾವಾಗ ಸ್ವಲ್ಪ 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 ನಾವು ದುಡ್ಡನ್ನ ಕಟ್ಟಿ ನಾವು ಬಿಡಿಸ್ಕೋಬೋದು. ಗಿರ್ವಿ ಅಂಗಡಿಗಳಲ್ಲಿ ನಾವು 2000 3000 ಕಟ್ತೀವಿ ಅಂದರೆ ಅವ್ರು ಈಸ್ಕೊಳ್ಳಲ್ಲ. ಬೇಕಾದ್ರೆ ಕೇಳಿ ನೋಡಿ. ನಾನು ಹೇಳಿದ ಮಟ್ಟದಲ್ಲಿ ಗಿರ್ವಿ ಅಂಗಡಿಗಳೇ ಇವಾಗ ನಮಗೆ ಒಂದು ತಿಂಗಳಲ್ಲಿ ನಮಗೊಂದು 5000 ಆಗೋಗಿದೆ, 2000 ಆಗಿದೆ, 3000 ಆಗಿದೆ, ಇದನ್ನು ನಾವು ಒಡವೆ ಇಟ್ಟಿದ್ದೀವಲ್ಲ ಅದರಲ್ಲಿ ಲೆಸ್ ಮಾಡ್ಕೊಳ್ಳಿ ಅಂದರೆ ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ. ಬೇಕಾದ್ರೆ ಒಂದು 10,000 ಅರ್ಧ ಅರ್ಧ ಬಡ್ಡಿ ದರದಲ್ಲಿ ಕೊಡಿ, ಅರ್ಧ ಅರ್ಧ ಅಸಲಲ್ಲಿ ಕೊಡಿ ಅಂದರೆ ಬೇಕಾದ್ರೆ ಅದರಲ್ಲಿ ಕೊಡ್ತಾರೆ. ಬೇಗ ಅಂಥದ್ರಲ್ಲಿ ನೀವು 2000 3000 ಕೊಡ್ತೀನಿ ಅಂದರೆ ಅವರು ಈಸ್ಕೊಳ್ಳೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಅವರು ಈಸ್ಕೊಳ್ಳಲ್ಲ. ಬ್ಯಾಂಕ್ಗಳಲ್ಲಿ ಬೇಕಾದರೆ ನಾವು ತೊಗೊಂಡೋಗಿ ತಿಂಗಳಿಗೆ ನಾವು ಇಷ್ಟು ಕಟ್ತೀವಿ ಅಂದರೆ 1000 ಕಟ್ಟಿ, ಅದಕ್ಕೆ ಆರಾಮಾಗಿ ಅದನ್ನು ಕಟ್ಟಿ ಅದ್ರ ರಸೀದಿ ಏನಿದೆ, ಅದ್ರ ಚೀಟಿ ಏನಿದೆ ಅದನ್ನು ಬರೆದು ಕೊಡ್ತಾರೆ. ಅದೇ 1000 ರೂಪಾಯಿಲುವೆ ಬಡ್ಡಿನ ಅವರು ಲೆಸ್ ಮಾಡ್ತಾರೆ. ಇದು ನಾನು ತುಂಬ ಸತಿ ಮಾಡಿದ್ದೀನಿ. ಒಡವೆನ ಇಟ್ಬಿಟ್ಟು ನಾನು ಈ ಥರ ನಾನು ಒಟ್ಟಿಗೆ ನನ್ನ ಕೈಲಿ ಬಿಡ್ಸೋಕ್ಕಾಗಿಲ್ಲ ಅನ್ನೋ ಟೈಮಲ್ಲಿ ನಾನು 2000 2500 ಆ ಥರ ಮನಿ ಸೇವಿಂಗ್ ಮಾಡ್ತಾಯಿದ್ದೆ. ನಾನು 2500 3000 ಒಳಗಡೆ ನಾನು ಕಟ್ಟಿ ಕಟ್ಟಿ ಒಂದು ಒಡವೆನ ನಾನು ಬಿಡಿಸ್ಕೊಂಡಿದ್ದೀನಿ. ತೊಗೊಂಡೋಗಿ ಇಟ್ಬಿಡ್ತಾಯಿದ್ರು, ಬಿಡಿಸ್ಕೊಡೋರು ಇರ್ತಿರ್ಲಿಲ್ಲ. ಈಗ ಬಿಡಿಸ್ಕೊಡಲ್ಲ ಅಂದ್ಬಿಟ್ಟು ನನಗೆ ನಾನೇ ಇವಾಗ ವೇಸ್ಟ್ ಆಗುತ್ತೆ, ಇವಾಗ ದುಡ್ಡೆಲ್ಲ ವೇಸ್ಟ್ ಆಗುತ್ತೆ, ಬಡ್ಡಿ ವೇಸ್ಟ್ ಆಗುತ್ತೆ, ಒಡವೆ ಹೊರ್ಟೋದ್ರೆ ಏನು ಅಂತ ಭಯ, ಮತ್ತು ನಾವು ಒಡವೆ ತೊಗೊಳಕ್ಕಾಗುತ್ತೋ ಅಷ್ಟೊಂದು ಆ ಥರ ಸಿಚುವೇಶನ್ ಇತ್ತು, ತುಂಬ ಕಷ್ಟ ಇತ್ತು ನಮಗೆ. ಆ ಟೈಮಲ್ಲಿ ನಾನು ಸ್ವಲ್ಪ ಸ್ವಲ್ಪ ದುಡ್ಡನ್ನು ಕಟ್ಟಿ ನಾನು ಬಿಡಿಸ್ಕೋತಾ ಇದ್ದೆ. ಸರಿನಾ? ಈ ವಿಡಿಯೋ ಯಾರಿಗಿಷ್ಟ ಆಗಿದೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮತ್ತು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಅರ್ಥ ಆಗುತ್ತೆ. ಇದೆಲ್ಲ ಯೂಸ್ಫುಲ್ಲು. ಸ್ವಲ್ಪ ಒಂದು 5 ನಿಮಿಷ ನೀವು ಬಿಡುವು ಮಾಡಿಕೊಂಡು ನನ್ನ ವಿಡಿಯೋ ನೋಡೋದ್ರಿಂದ ಎಷ್ಟೆಲ್ಲ ಯೂಸ್ಫುಲ್ ಆಗುತ್ತೆ. ಆಮೇಲೆ ಪ್ಲೀಸ್ ಯಾರಾದರೂ ವಿಡಿಯೋ ನೋಡ್ತಾಯಿದ್ರೆ, ಹೊಸೊಬ್ಬರು ತುಂಬ ಜನ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ಸರಿನಾ? ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. Take care, bye bye. ಮತ್ತು ಇನ್ನೊಂದು ವಿಷಯ ಹೇಳೋದು ಮರ್ತೋದೆ, ಪ್ಲೀಸ್ ಈ ವಿಡಿಯೋ ಹೇಗನ್ಸಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ನೀವು ಯಾವ ವಾರ ಎಲ್ಲ ಇಡಲ್ಲ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಸರಿನಾ? ನಾಳೆ ಮತ್ತೆ ಬೇರೆ ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.